ನಾವು ದೇವಸ್ಥಾನಕ್ಕೆ ಹೋದಾಗ ಮೊದಲು ಮಾಡೋದೇ ಚಪ್ಪಲಿ ತೆಗೆದು ಇಡುವುದು. ಇದು ದೇವರ ಮುಂದೆ ಶುದ್ಧತೆ ಮತ್ತು ವಿನಯತೆಯನ್ನು ತೋರಿಸುವ ಸಂಕೇತ. ಹಾಗಾದರೆ ಪ್ರಶ್ನೆ ಬರುತ್ತದೆ, ದೇವರುಗಳು ತಾವೇನು ಚಪ್ಪಲಿ ಧರಿಸುತ್ತಾರಾ? ಪುರಾಣಗಳ ಪ್ರಕಾರ ದೇವರುಗಳು ಸದಾ ಬರೇ ಪಾದದಲ್ಲಿ ಇರುತ್ತಾರೆ. ಅವರ ಪಾದವೇ ಭೂಮಿಯೊಂದಿಗೆ ನೇರ ಸಂಪರ್ಕ ಹೊಂದಿರುತ್ತದೆ. ಭೂಮಿಯೇ ದೇವಿ, ಅವಳನ್ನು ಭೂದೇವಿ ಎಂದು ಕರೆಯುತ್ತಾರೆ. ಅವಳ ಮೇಲೆ ಪಾದಾರ್ಪಣೆ ಶುದ್ಧತೆಯ ಸಂಕೇತ. ಅದರ ಮೇಲೆ ಚಪ್ಪಲಿ ಹಾಕುವುದು ಅವಮಾನವೆಂದು ಕಂಡುಬಂದಿತು. ಆದ್ದರಿಂದ ದೇವರುಗಳನ್ನು ಸದಾ ಬರೇ ಪಾದದಲ್ಲಿ ಚಿತ್ರಿಸಿದ್ದಾರೆ. ಅವರು ತಮ್ಮ ಶಕ್ತಿಯನ್ನು ಭೂಮಿಯಿಂದಲೇ ಹರಡುತ್ತಾರೆ. ಹಿಂದೂ ಪರಂಪರೆಯಲ್ಲಿ ಪಾದಗಳು ದೈವಿಕವೆಂದು ಪರಿಗಣಿಸಲಾಗುತ್ತದೆ. ಆದರೆ ಸಾಮಾನ್ಯವಾಗಿ ಪಾದ ಅಶುದ್ಧವೆಂದು ಜನರು ನಂಬುತ್ತಾರೆ. ಆದರೆ ದೇವರ ಪಾದಗಳು ಮಾತ್ರ ಪವಿತ್ರ ಮತ್ತು ದೈವಿಕ. ಅದರ ಕಾರಣದಿಂದಲೇ ದೇವಸ್ಥಾನದಲ್ಲಿ ಪಾದ ಪ್ರಕ್ಷಾಳನೆ, ಪಾದ ಪೂಜೆ ಪದ್ಧತಿ ಇದೆ. ಇದು ದೇವರ ಪಾದದ ಶಕ್ತಿಯನ್ನು ಸೂಚಿಸುತ್ತದೆ. ಪುರಾಣಗಳಲ್ಲಿ ಪಾದುಕ ಎಂಬ ಶಬ್ದವನ್ನು ಕಾಣುತ್ತೇವೆ. ಪಾದುಕ ಅಂದರೆ ಮರದಿಂದ ಮಾಡಿದ ಪವಿತ್ರ ಚಪ್ಪಲಿ. ಇವು ಸಾಮಾನ್ಯ ಧರಿಸುವ ವಸ್ತುಗಳಲ್ಲ, ದೇವರ ಸಂಕೇತ. ರಾಮಾಯಣದಲ್ಲಿ ಇದರ ಮಹತ್ವವನ್ನು ನೋಡಬಹುದು. ಭರತನು ರಾಮನ ಪಾದುಕೆಯನ್ನು ರಾಜ್ಯಾಸನದ ಮೇಲೆ ಇಟ್ಟನು. ರಾಘವೇಂದ್ರ ಸ್ವಾಮಿ ಮಠಗಳಲ್ಲಿ ಪಾದುಕಾ ಪೂಜೆ ನಡೆಯುತ್ತದೆ. ಗುರು ಪಾದುಕೆಯನ್ನು ಪೂಜಿಸುವುದು ಗುರುನ ಶಕ್ತಿಯನ್ನು ಸ್ವೀಕರಿಸುವುದೇ. ಇದು ವೇದ ಪುರಾಣಗಳಲ್ಲಿ ಪ್ರಸ್ತಾಪವಾಗಿದೆ. ಗುರುವಿನ ಪಾದುಕಾ ಪೂಜೆ ಎಲ್ಲ ವಿಘ್ನಗಳನ್ನು ನಿವಾರಿಸುತ್ತದೆ ಎಂದು ಸ್ಕಾಂದ ಪುರಾಣ ಹೇಳುತ್ತದೆ. ಇದು ದೇವರಿಗೂ ಅನ್ವಯಿಸುತ್ತದೆ. ರಾಮಾಯಣದ ಕಥೆ ಬಹಳ ಪ್ರಸಿದ್ಧ. ರಾಮನು ಅರಣ್ಯಕ್ಕೆ ಹೋದಾಗ ಭರತನು ರಾಜಾಸನವನ್ನು ತ್ಯಜಿಸಿದನು. ಅವನಿಗೆ ರಾಜ್ಯ ನಡೆಸಲು ಮನಸ್ಸಿಲ್ಲದ ಕಾರಣ ರಾಮನ ಪಾದುಕೆಯನ್ನು ಸಿಂಹಾಸನದ ಮೇಲೆ ಇಟ್ಟನು. ಅದು ರಾಮನೇ ಆಡಳಿತ ನಡೆಸುತ್ತಿರುವುದಕ್ಕೆ ಸಂಕೇತವಾಯಿತು. ಇದು ಪಾದುಕೆಯ ದೈವಿಕತೆಯನ್ನು ತೋರಿಸುತ್ತದೆ. ಇದನ್ನು ರಾಮ ಪಾದುಕಾ ಪೀಠ ಎಂದು ಕರೆಯುತ್ತಾರೆ. ಇಂದು ಚಿತ್ತೂರು, ನಂದಿಗ್ರಾಮ, ಚಿತ್ತಕೂಟದಲ್ಲಿ ರಾಮ ಪಾದುಕೆಯನ್ನು ಪೂಜಿಸುತ್ತಾರೆ. ಇವು ಪವಿತ್ರ ದೇವಾಲಯಗಳಾಗಿ ಬೆಳೆದಿವೆ. ಅಲ್ಲಿ ಪಾದುಕೆಯನ್ನು ನೋಡುವುದು ಎಂದರೆ ರಾಮನ ಸಾನ್ನಿಧ್ಯವನ್ನು ಅನುಭವಿಸುವುದು. ಇದು ನಿಜವಾದ ಇತಿಹಾಸದ ಒಂದು ಭಾಗ. ಶ್ರೀಕೃಷ್ಣನ ಪಾದುಕೆಯ ಕಥೆಯೂ ಇದೆ. ಅಕ್ರೂರನು ಕೃಷ್ಣನನ್ನು ಭೇಟಿಯಾದಾಗ ಕೃಷ್ಣನು ತನ್ನ ಪಾದುಕೆಯನ್ನು ಅವನಿಗೆ ನೀಡಿದನು. ಅಕ್ರೂರನು ಅದನ್ನು ಪೂಜಿಸಿದನು, ಅದರಿಂದ ಅವನಿಗೆ ಅಪಾರ ಆಶೀರ್ವಾದ ದೊರೆಯಿತು. ಇದು ಭಾಗವತ ಪುರಾಣದಲ್ಲಿದೆ. ಇಂದಿಗೂ ಉದ್ಭವಿ ಕೃಷ್ಣ ಮಂದಿರದಲ್ಲಿ ಪಾದುಕಾ ಪೂಜೆ ನಡೆಯುತ್ತದೆ. ವಿಷ್ಣು ಪುರಾಣದಲ್ಲಿ ಲಕ್ಷ್ಮೀದೇವಿ ವಿಷ್ಣುವಿನ ಪಾದಗಳಲ್ಲಿ ಸದಾ ವಾಸಿಸುತ್ತಾಳೆಂದು ಹೇಳಿದೆ. ಆ ಪಾದಗಳೇ ಸಂಪತ್ತಿನ, ಸಮೃದ್ಧಿಯ ಮೂಲ. ಆದ್ದರಿಂದ ವಿಷ್ಣುವಿನ ಪಾದುಕೆಯನ್ನು ಪೂಜಿಸುವುದು ಎಂದರೆ ಸಮೃದ್ಧಿಯನ್ನು ಆಹ್ವಾನಿಸುವುದು. ಇದು ಶಾಶ್ವತ ಸತ್ಯ. ಅದರಿಂದಲೇ ದೇವರ ಪಾದಗಳನ್ನು ಭಕ್ತರು ಸ್ಪರ್ಶಿಸುತ್ತಾರೆ.
ದೇವರ ಪಾದಗಳಿಗೆ ಸಂಬಂಧಿಸಿದ ಅನೇಕ ಮಂತ್ರಗಳು ಕೂಡಿವೆ. ಪಾದೋದಕ ಅಂದರೆ ದೇವರ ಪಾದ ತೊಳೆಯುವ ನೀರು. ಇದು ಅತ್ಯಂತ ಪವಿತ್ರ ಎಂದು ಹೇಳಲಾಗಿದೆ. ಇದನ್ನು ಸೇವಿಸುವುದು ಪಾಪಗಳನ್ನು ನಿವಾರಿಸುತ್ತದೆ. ಇದರಿಂದಲೇ ಪಾದದ ಮಹತ್ವ ಸಾಬೀತಾಗುತ್ತದೆ. ಆದರೆ ಪ್ರಶ್ನೆ ಇದೆ, ದೇವರುಗಳು ಚಪ್ಪಲಿ ಧರಿಸದೇಕೆ? ಅದರ ಉತ್ತರವೇನೆಂದರೆ ಅವರು ಸದಾ ಪವಿತ್ರತೆಯಲ್ಲಿ ವಾಸಿಸುತ್ತಾರೆ. ಅವರಿಗೆ ಭೂಮಿಯೊಂದಿಗೆ ನೇರ ಸಂಪರ್ಕವೇ ಶಕ್ತಿ. ಚಪ್ಪಲಿ ಧರಿಸುವುದು ಅಡ್ಡಿಯಾಗುತ್ತದೆ. ಅದರಿಂದ ಅವರು ಸದಾ ಬರೇ ಪಾದದಲ್ಲಿಯೇ ಇರುತ್ತಾರೆ. ದೇವಾಲಯಗಳಲ್ಲಿ ಸಹ ದೇವರ ವಿಗ್ರಹಗಳನ್ನು ಬರೇ ಪಾದದಲ್ಲಿ ಮಾಡುತ್ತಾರೆ. ಹೂ, ಅಕ್ಷತೆ, ಚಂದನ, ಹಾಲು ಇವುಗಳನ್ನು ದೇವರ ಪಾದಕ್ಕೆ ಅರ್ಪಿಸಲಾಗುತ್ತದೆ. ಅದನ್ನು ನಂತರ ಪ್ರಸಾದವಾಗಿ ನೀಡಲಾಗುತ್ತದೆ. ಇದು ದೈವಿಕ ಶಕ್ತಿಯ ಹಂಚಿಕೆ. ಆದ್ದರಿಂದ ದೇವರಿಗೆ ಚಪ್ಪಲಿ ಹಾಕುವ ಪದ್ಧತಿ ಇಲ್ಲ. ಆದರೆ ದೇವರ ಪಾದುಕೆಯನ್ನು ಪೂಜಿಸುವ ಪದ್ಧತಿ ಮಾತ್ರ ಇದೆ. ಅದು ಅವರ ಪಾದದ ಸಂಕೇತ. rama paduka, krishna paduka, guru paduka ಎಲ್ಲವೂ ಪೂಜಿತ. ಅವು ಭಕ್ತರ ಜೀವನದಲ್ಲಿ ಶಕ್ತಿಯನ್ನು ತುಂಬುತ್ತವೆ. ಇದು ಪುರಾಣ ಇತಿಹಾಸಗಳಿಂದ ಸಾಬೀತಾಗಿದೆ. ಪಾದುಕೆಯ ಮತ್ತೊಂದು ಅರ್ಥ ತ್ಯಾಗ. ಮರದ ಪಾದುಕೆಯು ಸರಳತೆ, ಸನ್ಯಾಸ, ಭಕ್ತಿ ಇವುಗಳನ್ನು ಸೂಚಿಸುತ್ತದೆ. ಗುರುಗಳು ಸದಾ ಮರದ ಪಾದುಕೆಯನ್ನೇ ಧರಿಸುತ್ತಾರೆ. ಅದರಿಂದ ಅವರು ಲೋಕದಿಂದ ದೂರವಾದವರಾಗುತ್ತಾರೆ. ಇದು ಆಧ್ಯಾತ್ಮಿಕ ಜೀವನದ ಸಂಕೇತ. ರಾಮಾಯಣದಲ್ಲಿಯೂ ಮಹಾಭಾರತದಲ್ಲಿಯೂ ಪಾದುಕೆಯ ಉಲ್ಲೇಖ ಇದೆ. ಅದು ರಾಜಕೀಯ, ಧರ್ಮ, ಭಕ್ತಿ ಎಲ್ಲದರಲ್ಲೂ ಮಹತ್ವ ಹೊಂದಿದೆ. ಪಾದುಕೆಯಿಲ್ಲದೆ ಯಾವ ಯಜ್ಞವೂ ಪೂರ್ಣವಾಗುವುದಿಲ್ಲ. ಅದರ ಹಸ್ತಪ್ರತಿ ಇನ್ನೂ ಹಲವಾರು ದೇವಸ್ಥಾನಗಳಲ್ಲಿ ಇದೆ. ಇದು ನಿಜವಾದ ಪರಂಪರೆ. ದೇವರುಗಳು ಚಪ್ಪಲಿ ಧರಿಸದ ಮತ್ತೊಂದು ಕಾರಣವೆಂದರೆ ವಿನಯ. ಬರೆ ಪಾದ ಎಂದರೆ ನೆಲದೊಂದಿಗೆ ನೇರ ಸಂಪರ್ಕ. ಅವರು ಹೇಳುತ್ತಾರೆ, ನಾವು ನಿಮ್ಮಂತೆಯೇ ಭೂಮಿಯ ಮೇಲೆ ನಡೆಯುತ್ತೇವೆ. ಇದು ನಮಗೆಲ್ಲ ಪಾಠ. ಅದರಿಂದ ದೇವರುಗಳು ಚಪ್ಪಲಿ ಧರಿಸುವುದಿಲ್ಲ. ಭಕ್ತರ ದೃಷ್ಟಿಯಿಂದಲೂ ಇದು ಮಹತ್ವದ್ದು. ದೇವರನ್ನು ಬರೇ ಪಾದದಲ್ಲಿ ನೋಡಿದಾಗ ನಮಗೂ ವಿನಯ ಬರುವುದು. ಅವರು ನಮ್ಮಂತೆಯೇ ಸರಳವಾಗಿ ಕಾಣುತ್ತಾರೆ. ಆದರೆ ಅವರ ಪಾದವೇ ದೈವಿಕ ಶಕ್ತಿಯ ಮೂಲ. ಇದು ಭಕ್ತರ ಮನಸ್ಸಿನಲ್ಲಿ ಆಳವಾದ ಭಾವನೆ ತರಿಸುತ್ತದೆ. ಇಂದು ಸಹ ಪಾದುಕಾ ಪೂಜೆ ಪ್ರಚಲಿತದಲ್ಲಿದೆ. guru paduka pooja, ರಾಘವೇಂದ್ರ ಸ್ವಾಮಿ ಪಾದುಕಾ ಎಲ್ಲವೂ ಪ್ರಸಿದ್ಧ. ಇವು ಭಕ್ತರ ಮನೆಯಲ್ಲಿ ಶಕ್ತಿ ತರಿಸುತ್ತವೆ. ದೇವರ ಪಾದುಕೆಯು ಸಂಪೂರ್ಣ ಸಮೃದ್ಧಿ ತರಿಸುತ್ತದೆ. ಇದು ನಿಜವಾದ ನಂಬಿಕೆ. ಹೀಗಾಗಿ ದೇವರುಗಳು ಸ್ವತಃ ಚಪ್ಪಲಿ ಧರಿಸುವುದಿಲ್ಲ. ಆದರೆ ಅವರ ಪಾದುಕೆಯು ಮಾತ್ರ ದೈವಿಕ ಶಕ್ತಿ ಹೊಂದಿದೆ. ಅದರ ಪೂಜೆಯ ಮೂಲಕ ಭಕ್ತರು ಆಶೀರ್ವಾದ ಪಡೆಯುತ್ತಾರೆ. ಇದು ಹಿಂದೂ ಧರ್ಮದ ಅನನ್ಯ ಸತ್ಯ. ಇದು ನಮಗೆಲ್ಲ ಜೀವನ ಪಾಠ.
ಸ್ನೇಹಿತರೆ, ದೇವರುಗಳು ಚಪ್ಪಲಿ ಧರಿಸದ ಕಾರಣ ಈಗ ನಿಮಗೆ ಗೊತ್ತಾಯಿತು. ಅವರ ಪಾದವೇ ಶಕ್ತಿಯ ಮೂಲ, ಪಾದುಕೆಯೇ ದೈವಿಕ ಸಂಕೇತ. ಪಾದುಕೆಯನ್ನು ಪೂಜಿಸುವುದು ಎಂದರೆ ದೇವರ ಸಾನ್ನಿಧ್ಯವನ್ನು ಆಹ್ವಾನಿಸುವುದು. ನಾವು ಸಹ ಶುದ್ಧ ಹೃದಯದಿಂದ, ವಿನಯದಿಂದ ದೇವರನ್ನು ಪೂಜಿಸೋಣ. ಅವರ ಕೃಪೆ ಸದಾ ನಮ್ಮೊಂದಿಗಿರಲಿ.